ಶ್ರೀಗಂಧ ಮತ್ತು ಸಹಜ ಕೃಷಿಗೆ ಒತ್ತು ನೀಡಲಿ ಎಂದು ಪ್ರಧಾನಿ ಮೋದಿ ಅವರಿಗೆ ಮನವಿ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನಲ್ಲಿ ಶ್ರೀಗಂಧ ಮತ್ತು ಸಹಜ ಕೃಷಿಗೆ ಒತ್ತು ನೀಡಲಿ ಎಂದು ಸಂಶೋಧನಾ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ BR Raghurao ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪ್ರಧಾನಿ ಮೋದಿ ಅವರು 1.5 ಲಕ್ಷ ಕೋಟಿಯನ್ನ ಮೀಸಲಿಟ್ಟು ನ್ಯಾಚುರಲ್ ಫಾರ್ಮಿಂಗ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಅವರನ್ನ ನಮ್ಮ ಮೈಸೂರು ಭಾಗಕ್ಕೆ ಕರೆಯಿಸಿ ಅವರಿಗೆ ಶ್ರೀಗಂಧ ಬೆಳೆ ಹಾಗೂ ಸಹಜ ಕೃಷಿಗೆ ಒತ್ತು ನೀಡಲಿ ಎಂದು ಇದೇ 20ನೇ ತಾರೀಕಿನಂದು ಸಭೆಯನ್ನು ಏರ್ಪಡಿಸಿದ್ದೇವೆ ಎಂದರು. ಇದರೊಟ್ಟಿಗೆ ಶಿರಾ ತಾಲೂಕಾ ಮತ್ತು ಹಿರಿಯೂರು ಗಡಿ ಭಾಗದಲ್ಲಿ 15 ವರ್ಷದಿಂದ ಗಾಯತ್ರಿ ಜಲಾಶಯ ಮತ್ತು ನೇರಳಗುಡ್ಡ ಎಂಬ ಪ್ರದೇಶದಲ್ಲಿ ಸದ್ಯ ಗಾಮನ ಗುಡ್ಡದಲ್ಲಿ 500 ಮೀಟರ್ ಸೇತುವೆಯನ್ನು ನಿರ್ಮಿಸಿದರೆ ನಮ್ಮ ತಾಲೂಕಿನಲ್ಲಿ 2 TMC ನೀರು ಶೇಖರಣೆಯಾಗುತ್ತದೆ. ಇದರಿಂದ ನಮ್ಮ ಪ್ರದೇಶದಲ್ಲಿ ಅಂತರ್ಜಲ ಅಭಿವೃದ್ಧಿಯಾಗುತ್ತದೆ ಎಂದು ಮಾತನಾಡಿದರು.
ನಮಸ್ಕಾರ. ಕನ್ನಡ ನಾಡಿನ ಸಹೋದರ ಸಹೋದರಿಯರೇ, ಹಿರಿಯರೇ, ಡಿಸೆಂಬರ್ 7ನೇ ತಾರೀಕು ನಾವು ಮೈಸೂರಿನ ನಮ್ಮ ಅರಸರಾಗಿರ್ತಕ್ಕಂಥ ಯದುವೀರ್ ಒಡೆಯರ್ ಅವರನ್ನು ಭೇಟಿಯಾಗಿದ್ವಿ. ನಾವು ಆ ಭೇಟಿಯ ವಿಚಾರ ಏನಿತ್ತು ಅಂತ ಹೇಳಿದ್ರೆ, ಏನು ಶ್ರೀಗಂಧ ಅರಣ್ಯ ಕಾಯ್ದೆ ಅಡಿಯಿಂದ ತಿದ್ದುಪಡಿಯಾಗಿದೆ ಮತ್ತು ಮುಕ್ತ ಮಾರುಕಟ್ಟೆ ಆಗ್ತಾ ಇರ್ತಕ್ಕಂಥದ್ದು, ತೋಟಗಾರಿಕೆ ಬೆಳೆಗೆ ಅದನ್ನ ಸೇರ್ಸೋದಕ್ಕೆ ಕಾನೂನು ಪ್ರಕ್ರಿಯೆಗಳು ನಡೆದಿರ್ತಕ್ಕಂಥದ್ದು ಅವರಿಗೆ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಶ್ರೀಗಂಧ ಬೆಳೆಯೋದಕ್ಕೆ ಒಂದು ಬೋರ್ಡಿನ ಅಗತ್ಯತೆ ಇದೆ. ಹಾಗಾಗಿ ತುಮಕೂರು ಜಿಲ್ಲೆಯಲ್ಲಿ ಇದಕ್ಕೆ ಒಂದು 25ರಿಂದ 50 ಎಕರೆ ಶ್ರೀಗಂಧ ಮತ್ತು ಸಹಜ ಕೃಷಿಗೆ ಬೇಕಾಗಿರ್ತಕ್ಕಂಥ ಒಂದು 25ರಿಂದ 50 ಎಕರೆ ಜಮೀನಿನ ಜೊತೆಯಲ್ಲಿ ಬೋರ್ಡಿನ ಅಗತ್ಯತೆ ಬಗ್ಗೆ ಮತ್ತು ನರೇಂದ್ರ ಮೋದಿಜಿ ಅವರನ್ನ ಮೈಸೂರಿಗೆ ಕರೆಸಿ ಶ್ರೀಗಂಧ ಮತ್ತು ಸಹಜ ಕೃಷಿ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ಅವರಲ್ಲಿ ಮನವಿ ಮಾಡಿರ್ತೀವಿ. ಅದ್ರ ಜೊತೆಯಲ್ಲಿ ಏನು ನಮ್ಮ ತುಮಕೂರು ಜಿಲ್ಲೆ ಸಿರಾ ತಾಲೂಕು ಮತ್ತು ಹಿರಿಯೂರು ಗಡಿ ಭಾಗದ ಗಾಯತ್ರಿ ಜಲಾಶಯ ಮತ್ತು ಗಾಮನಗುಡ್ಡ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ನೇರ್ಲೆಗುಡ್ಡ, ಬುಕ್ಕಾಪಟ್ಟಣ ಹೋಬಳಿಯ ನೇರ್ಲೆಗುಡ್ಡ ಭಾಗದಲ್ಲಿ ಸುಮಾರು ನಾವು 15 ವರ್ಷಗಳಿಂದ ಪ್ರಯತ್ನದಲ್ಲಿ ಇದ್ದೀವಿ. ಗಾಮನಗುಡ್ಡದಲ್ಲಿ 500 ಮೀಟರ್ ಒಂದು ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ರೆ ಇಲ್ಲಿ 2 TMC ನೀರು ಶೇಖರಣೆ ಆಗುತ್ತೆ. ಆ 2 ನೀರು TMC ಶೇಖರಣೆ ಆಗೋದ್ರಿಂದ ಹಿರಿಯೂರು ತಾಲೂಕು ಮತ್ತು ಸಿರಾ ತಾಲೂಕು, ಚಿಕ್ಕನಾಯಕನಹಳ್ಳಿ ತಾಲೂಕುಗೆ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ. ಇಲ್ಲಿ ಅರಣ್ಯ ಭಾಗದಲ್ಲಿ ಬೀಳ್ತಕ್ಕಂಥ 40,000 ಎಕರೆ ಪ್ರದೇಶದಲ್ಲಿ ಬೀಳ್ತಕ್ಕಂಥ ಮಳೆ ನೀರು ಆ ನೀರೆಲ್ಲನೂ ಗಾಯತ್ರಿ ಜಲಾಶಯದ ಮುಖಾಂತರ ಮುಂದೆ ಸಮುದ್ರದ ಪಾಲಾಗ್ತಾ ಇರೋದ್ರಿಂದ ಅನೇಕ ಬಾರಿ ನಾವು 10-15 ವರ್ಷಗಳಿಂದ ಸರ್ಕಾರದ ಜನಪ್ರತಿನಿಧಿಗಳಿಗೆ ಗಮನ ಹರಿಸಿದ್ರು ಸಹ ನಮ್ಮ ಮಹಾರಾಜರು ಈ ಭಾಗದಲ್ಲಿ ವಾಣಿವಿಲಾಸ ಸಾಗರ ಮತ್ತು ಬೋರನ್ ಕಡಿಮೆ ನಿರ್ಮಾಣ ಮಾಡಿರ್ತಕ್ಕಂಥ ಮಹಾರಾಜರುಗಳ ದೂರದೃಷ್ಟಿ ಇತ್ತು. ಹಾಗಾಗಿ ಇವರನ್ನ ನಾವು ನಮ್ಮ ಮಹಾರಾಜರಲ್ಲಿ ನಮ್ಮ ಮನವಿಯನ್ನು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಈ ಎರಡು ಕೆಲಸಗಳು ಆಗ್ತವೆ ಅಂತಕ್ಕಂಥ ದೃಷ್ಟಿಕೋನದಿಂದ ಮಹಾರಾಜರನ್ನ ಭೇಟಿಯಾಗಿದ್ದೀವಿ. ಮತ್ತು 20ನೇ ತಾರೀಕು, ಡಿಸೆಂಬರ್ 20ನೇ ತಾರೀಕು ನಂತರದಲ್ಲಿ ಮತ್ತೆ ನಮಗೆ ಭೇಟಿಯಾಗಕ್ಕೆ ಒಂದು ಅವಕಾಶನ ಕಲ್ಪಿಸ್ತಾ ಇದ್ದಾರೆ. ಹಾಗಾಗಿ ಈ ಎರಡು ವಿಚಾರವನ್ನ ನಮ್ಮ ಕನ್ನಡ ನಾಡಿನ ಜನತೆ ಸರಿಯಾದ ಮಾರ್ಗದಲ್ಲಿ ಕೊಂಡೊಯ್ತಾರೆ ಅಂತಕ್ಕಂಥ ಶ್ರೀಗಂಧ ಬೆಳೆಯೋದಿರ್ಬೋದು, ಸಹಜ ಕೃಷಿ ಇರ್ಬೋದು, ಇವೆರಡನ್ನೂ ಸಹ ಸರಿಯಾದ ದಿಕ್ಕಿನಲ್ಲಿ ತಗೊಂಡೋಗ್ತಾರೆ ಅಂತಕ್ಕಂಥ ನಂಬಿಕೆಯೊಂದಿಗೆ ನಮ್ಮ ಈ ಕಾರ್ಯಗಳನ್ನ ಶ್ರೀಗಂಧಕ್ಕೆ ಸಂಬಂಧಪಟ್ಟಿರೋದಿರ್ಬೋದು, ದೇಶಿ ಗೋತಳಿಗಳ ಬಗ್ಗೆ ಇರ್ಬೋದು, ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಇರ್ಬೋದು, ಸುಮಾರು ಅನೇಕ ಮಠಾಧೀಶರುಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಜನಸಾಮಾನ್ಯ ಇರ್ಬೋದು, ಅನೇಕ ಜನ ಇದ್ರ ಬಗ್ಗೆ ಗಮನ ಸೆಳೆದಿರೋದ್ರಿಂದ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಜಿಯವರು ಇದಕ್ಕೆ 1.5 ಲಕ್ಷ ಕೋಟಿಯನ್ನ ಮೀಸಲಿಟ್ಟು ನ್ಯಾಚುರಲ್ ಫಾರ್ಮಿಂಗ್ ಮಾಡೋದಕ್ಕೆ ಎಲ್ಲಾ ತರದ ಅವಕಾಶಗಳನ್ನ ಕಲ್ಪಿಸ್ತಾ ಇರೋದ್ರಿಂದ ಮತ್ತೊಮ್ಮೆ ಅವರಿಗೆ ಮೈಸೂರಿ ಭಾಗಕ್ಕೆ ಕರೆಸಿ ಪ್ರಧಾನಿಯವರು ಶ್ರೀಗಂಧದ ಬಗ್ಗೆ ಮಾತಾಡಿದ್ದು ಆಯ್ತು, ಆಗಿದ್ದೇ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಜನ ಏನು ಕಳ್ತನ ಆಗುತ್ತೆ ಅನ್ನಕ್ಕಂತ ಒಂದೇ ಒಂದು ವಿಚಾರದಿಂದ ಶ್ರೀಗಂಧವನ್ನ ಬೆಳೆಸೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೋ ಆ ಎಲ್ಲಾ ನ್ಯೂನ್ಯತೆಗಳು ಸರಿ ಹೋಗ್ತವೆ ಅಂತಕ್ಕಂಥ ಅನ್ನ ನಂಬಿದ್ದೀನಿ.
Bureau report YK CB Rangaiah, Kannada Janashree news, Tumakuru.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.